ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. YESU KAI BIDANU ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತೇನೆ. ನೀವೆಲ್ಲರೂ ಕ್ಷೇಮವಾಗಿದ್ದೀರಾ ಎಂಬುದಾಗಿ ನಾವು ನಂಬುತ್ತೇವೆ, ನಾವು ಪ್ರಾರ್ಥಿಸುವವರಾಗಿದ್ದೇವೆ. ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಿರುವಂತಹ ಸತ್ಯವೇದ ಭಾಗ ಎಸ್ತರಳ ಪುಸ್ತಕ ಎಂಟನೇ ಅಧ್ಯಾಯ ಹದಿನಾರು ಮತ್ತು ಹದಿನೇಳು ಓದಿಕೊಳ್ಳೋಣ. ಅಲ್ಲಿನ ಯಹೂದ್ಯರು ಸಂತೋಷ ಹರ್ಷ ಪ್ರಭಾವ ತೇಜಸ್ಸುಗಳುಳ್ಳವರಾದರು. ರಾಜ ನಿರ್ಣಯ ಶಾಸನಗಳು ಪ್ರಕಟಿಸಲ್ಪಟ್ಟ ಪ್ರತಿಯೊಂದು ಸಂಸ್ಥಾನದಲ್ಲಿಯೂ ಪಟ್ಟಣದಲ್ಲಿಯೂ ಇದ್ದ ಯಹೂದ್ಯರಿಗೆ ಶುಭ ದಿನ ಉಂಟಾಯಿತು. ಅವರು ಸಂತೋಷದಿಂದಲೂ ಉಲ್ಲಾಸದಿಂದಲೂ ಭಕ್ಷ್ಯ ಭೋಜನ ಮಾಡಿದರು. ದೇಶದ ಜನರಲ್ಲಿ ಅನೇಕರು ಯಹೂದ್ಯರಿಗೆ ಭಯಪಟ್ಟು ಅವರ ಮತಕ್ಕೆ ಸೇರಿದರು. ಪ್ರಿಯ ದೇವರ ಮಕ್ಕಳೇ, ಈ ದಿನ ನಾನು ನಿಮ್ಮೊಟ್ಟಿಗೆ ಮಾತನಾಡುವಂತ ವಿಷಯ ಗೋಡೆಗಳನ್ನು ಒಡೆಯುವನು, ಬ್ರೇಕಿಂಗ್ ಡೌನ್ ವಾಲ್ಸ್. ಈ ಒಂದು ಎಸ್ತರಳ ಪುಸ್ತಕವನ್ನು ನಾವು ನೋಡ್ಬೇಕಾದ್ರೆ ಯಹೂದ್ಯರಿಗೆ ವಿರೋಧವಾ ವಿರುದ್ಧವಾಗಿ ಒಂದು ಆಜ್ಞಾ ಶಾಸನ ಪ್ರಕಟಿಸಲ್ಪಡ್ತು. ಅದೇನಂದ್ರೆ ಎಲ್ಲ ಯಹೂದ್ಯರನ್ನ ಸಂಪೂರ್ಣವಾಗಿ ನಾ ಸಂಪೂರ್ಣವಾಗಿ ಕೊಲ್ಲಬೇಕು ಎಂಬುದಾಗಿ. ಒಂದು ಕಾಲದಲ್ಲಿ ಯಹೂದ್ಯರಲ್ಲಿ ಅವ್ರು ಎಂತ ಒಂದು ಸಂತೋಷವನ್ನ ಅವ್ರು ಅವ್ರು ಅನುಭವಿಸ್ತಾ ಇದ್ರಂದ್ರೆ, ಅವರ ಅವರಿದ್ದಂತ ಪ್ರಾಂತ್ಯದಲ್ಲೆಲ್ಲ ಒಂದು ಕೃತಜ್ಞತೆಯ ಒಂದು ಸಮಯ, ಒಂದು ಕ್ರಿಸ್ಮಸ್ ನ್ಯೂ ಇಯರ್ ಅಲ್ಲಿ ಎಂತ ಒಂದು ಜಯಘೋಷ ಇರುತ್ತೆ, ಎಂತ ಒಂದು ಸಂತೋಷ ಇರುತ್ತೋ ಆ ಒಂದು ಸಂತೋಷ ಮುಳುಗ್ತಾ ಇತ್ತು. ಆದ್ರೆ ಇದ್ದಕ್ಕಿದ್ದಂಗೆ ಒಂದು ತೀ ಒಂದು ಘೋಷಣೆ, ಒಂದು ಆಜ್ಞಾ ಶಾಸನ ಪ್ರಕಟಿಸಲ್ಪಡ್ತೇನೆಂಬುದಾಗಿ, ಎಲ್ಲಾ ಯಹೂದ್ಯರನ್ನ ಕೊಲ್ಲಬೇಕು ಎಂಬುದಾಗಿ. ಒಂದೇ ದಿನದಲ್ಲಿ ಹಿಂದಿನ ರಾತ್ರಿ ಇದ್ದಂತಹ ಸಂತೋಷ ಮರುದಿನ ಬೆಳಿಗ್ಗೆ ಎಲ್ಲ ಯಹೂದ್ಯರಿಗೆ ಒಂದು ಕತ್ತಲೆಯಾದಂತ ಒಂದು ಸುದ್ದಿ ಅವ್ರಿಗೆ ಕೇಳಿಸ್ಕೊಳ್ಳಲ್ಪಟ್ಟಾಗ ಎಲ್ಲವೂ ಕತ್ತಲಾಯಿತು. ಅವ್ರು ಕಾಣ್ತಾ ಇದ್ದಂತಹ ಸಂತೋಷ, ಆ ಒಂದು ಬೆಳಕು ಆ ದಿನ ಆ ದಿನ ಮರುದಿನವೇ ಅವರ ಜೀವಿತದಲ್ಲಿ ಬಹಳ ಇಕ್ಕಟ್ಟಾದ ಕತ್ತಲಾದಂತ ಎಲ್ಲಾ ಮುಚ್ಚಲ್ಪಟ್ಟಿರುವಂತ ಗೋಡೆಗಳು ಅವ್ರಿಗೆ ವಿರುದ್ಧವಾಗಿ ಎದ್ದದ್ದನ್ನ ಈ ಯಹೂದ್ಯರು ಕಾಣೋದನ್ನ ನಾವ್ ಎಸ್ತರಳ ಪುಸ್ತಕ ನೀವು ಓದೋದಾದ್ರೆ ಖಂಡಿತವಾಗಿ ನೀವು ನೋಡಬಹುದು. ಪ್ರಿಯ ದೇವರ ಮಕ್ಕಳೇ, ಇವತ್ತು ನೀವು ಒಂದು ವೇಳೆ ಅಂತ ಒಂದು ಕತ್ತಲೆ, ಅಂತ ಒಂದು ಮೊಬ್ಬಾದ ಒಂದು ಆ ಜೀವಿತದಲ್ಲಿ ನೀವು ಜೀವಿಸ್ತಾ ಇದ್ದೀರಾ, ಎಲ್ಲಿ ನಿಮ್ಗೆ ಸಂತೋಷನೇ ಇಲ್ಲ, ನಿಮ್ಗೆ ಉಲ್ಲಾಸನೇ ಇಲ್ಲ, ನೀವು ಇಷ್ಟು ದಿನ ಸಂತೋಷವಾಗಿದೆ, ಆದ್ರೆ ಇದ್ದಕ್ಕಿದ್ದಂತೆ ಒಂದು ದಿನ ನಿಮಗೆ ವಿರುದ್ಧವಾಗಿ ಏನೋ ಒಂದು ಕಾರ್ಯ ಸಂಭವಿಸಿದರ ನಿಮಿತ್ತವಾಗಿ ನಿಮ್ಮ ಜೀವಿತ ಏನೋ ಒಂದು ರೀತಿಯಾದಂತ ಕತ್ತಲು, ಏನೋ ಒಂದು ರೀತಿಯಾದಂತ ಮೊಬ್ಬಾಗಿ ಇರುವಂತ ಒಂದು ದಾರಿ ಕಾಣದೇ ಇರುವಂತ ಕತ್ತಲಿನ ಕತ್ತಲ ಹಾಗೆ ಇರುವಂತ ಒಂದು ಸನ್ನಿವೇಶದಲ್ಲಿ ನೀವು ಹಾದೋಗ್ತಾ ಇದ್ದೀರಾ. ಇದು ಕರ್ತನು ನಿಮ್ಮೊಟ್ಟಿಗೆ ಇವತ್ತು ಮಾತನಾಡ್ತಾ ಇದ್ದಾರೆ. ಪ್ರಿಯ ದೇವರ ಮಕ್ಕಳೇ, ಒಂದು ವೇಳೆ ಎಲ್ಲಾ ನಿಮ್ಮ ಸುತ್ತಮುತ್ತಲಿರುವಂತ ಮನುಷ್ಯರು, ಸುತ್ತಮುತ್ತಲಿರುವಂತ ಜನರು ತಮ್ಮ ಮನೆಗಳಿಗೆ ಹಿಂದಿರುಗಿ ಹೋಗ್ಬೇಕಾದ್ರೆ ತಮ್ಮ ಕುಟುಂಬವನ್ನ ನೋಡ್ಬೇಕೆಂಬುದಾಗಿ ಪ್ರೀತಿಯಿಂದ ಸಂತೋಷದಿಂದ ಹೋಗ್ತಾ ಇರ್ಬೋದು. ಆದ್ರೆ ನಿಮಗೋ ಪ್ರೀತಿಯಿಂದ ನಿಮ್ಮನ್ನ ಮನೆಗೆ ಕರೆಸ್ಕೊಳ್ಳಿಕ್ಕೆ ಯಾರೂ ಇಲ್ಲದೆ ಒಬ್ಬಂಟಿಗರಾಗಿ ಏಕ್ ಏಕಾಂತವಾಗಿ ಏ ಒಂದು ಲೋನ್ಲಿ ಆದಂತ ಒಂದು ಫೀಲಿಂಗ್ ಇಂದ ನೀವು ಒಬ್ಬರೇ, ಯಾರು ಸಹಾಯ ಇಲ್ಲದೆ ನೀವು ಮನೆಗೆ ಒಂದು ತಪ್ಪಿತಸ್ಥ ಮನೋಭಾವದಿಂದ, ಏನೋ ಒಂದು ಗಿಲ್ಟಿಂದ ಅಥವಾ ಏನೋ ಒಂದು ಕಲಕೊಂಡಂತ ಒಂದು ಹೃದಯದಿಂದ ನೀವು ಮನೆಗೆ ಹೋಗ್ತಾ ಇರ್ಬೋದು. ಎಲ್ಲಾರು ಹೇಳ್ತಾ ಇರ್ಬೋದು, ನಿನ್ನ ಜೀವಿತದಲ್ಲಿ ಕತ್ ಇನ್ನು ಬೆಳಕು ಆರಿ ಹೋಯಿತು, ಇನ್ನು ನಿನ್ನ ಜೀವಿತ ಎಲ್ಲ ಕತ್ಲೆ ಕತ್ತಲೆ ಎಂಬುದಾಗಿ ಜನರು ಹೇಳ್ತಾ ಇರ್ಬೋದು. ಆದ್ರೆ ಎಸ್ತರಳ ಪುಸ್ತಕದಲ್ಲಿ ಬರೆದಿರುವಂತ ಈ ಒಂದು ಸಂಗತಿಗಳನ್ನ ನಾವು ನೋಡ್ಬೇಕಾದ್ರೆ, ನಿಜವಾಗಿಯೂ ನಡೆದಂತ ಈ ಒಂದು ಘಟನೆಯನ್ನ ನಾವು ನೋಡ್ಬೇಕಾದ್ರೆ, ಎಸ್ತರಳ ಪುಸ್ತಕದಲ್ಲಿ ಇಲ್ಲಿದ್ದಂತ ಎಲ್ಲಾ ಜನರು ಸಹ ನಾವು ನೋಡ್ಬೇಕಾದ್ರೆ ಅವ್ರು ಒಂದು ದಿವ್ಸ ಸಂತೋಷವಾಗಿದ್ರು. ಆದ್ರೆ ಯಾವಾಗ ಅವ್ರಿಗೆ ವಿರುದ್ಧವಾಗಿ ಅವ್ರು ಕೊಳ್ಳಲ್ಪಡ್ಬೇಕೆಂಬುದಾಗಿ ಒಂದು ಆಜ್ಞಾ ಶಾಸನ ಅದು ಪ್ರಕಟಿಸಲ್ಪಟ್ಟ ಕೂಡಲೇ ಅವರ ಜೀವಿತಗಳು ಬಹಳ ಇಕ್ಕಟ್ಟಾಯ್ತು. ಆದ್ರೆ ಅಂತ ಸಂದರ್ಭದಲ್ಲಿ ಅಲ್ಲಿ ಇದ್ದಂತ ಜನರೆಲ್ಲ ನೋಡ್ಬೇಕಾದ್ರೆ ಬಹಳ ಹಠವಾದ ಜನರು, ಅವ್ರನ್ನ ಹೇಗಾದ್ರೂ ಕೊಲ್ಬೇಕೆಂಬುದಾಗಿ, ಅವ್ರನ್ನ ನಿಂದಿಸುವಂತ ಜನರು, ಹೇಗಾದ್ರೂ ಇವ್ರಲ್ಲಿ ತಪ್ಪುಡುಕ್ಬೇಕು, ಇವ್ರನ್ನ ಕೊಲ್ಬೇಕು ಎಂಬುದಾಗಿ ಅವರ ಸಂಗಡಲ್ಲೇ ಇದ್ದಂತ ಜನರು ಅವ್ರಿಗೆ ವಿರೋಧವಾಗಿ ಸಂಚನ್ನ ರೂಪಿಸಿದಂತ ಘಟನೆ ಈ ಎಸ್ತರಳ ಪುಸ್ತಕದಲ್ಲಿ ನಾವು ಕಾಣುವವರಾಗಿದ್ದೇವೆ. ಒಂದು ವೇಳೆ ನೀವು ಸಹ ಅಂತ ಜನರ ಮಧ್ಯದಲ್ಲಿ ನೀವು ವಾಸಿಸ್ತಾ ಇರ್ಬೋದು, ಅಥವಾ ಅಂತ ಬಾಲ ಸಂಗಾತಿಗಳ ಜೊತೆಯಲ್ಲಿ ನೀವು ವಾಸಿಸ್ತಾ ಇರ್ಬೋದು. ನಿಮ್ಮನ್ನ ಮೇಲಕ್ಕೆತ್ತದೆ ನಿಮ್ಮನ್ನ ಪ್ರತಿಯೊಂದು ಸಾರಿ ಕುಗ್ಗಿಸಲ್ಪಡುವಂತ ಜನರ ಮಧ್ಯದಲ್ಲಿ, ನಿಮ್ಮನ್ನ ಮುಂದುವರಿಯದೆ ಬಿಡ ಜನರ ಮಧ್ಯದಲ್ಲಿ, ನಿಮ್ಮ ಜೀವಿತವನ್ನ ಕತ್ತಲೆ ಉಪಾಧಿಯಲ್ಲಿ ಇಡುವಂತ ಜನರ ಮಧ್ಯದಲ್ಲಿ, ಆ ಅಥವಾ ನಿಮ್ಮ ಮಕ್ಕಳು ಯಾವುದೇ ರೀತಿ ನಿಮ್ಮ ಬೆಳೆದಂತ ಮಕ್ಕಳು ಸಹ ನಿಮ್ಮ ಜೀವಿತದಲ್ಲಿ ಏನೋ ಒಂದು ಕತ್ತಲೆಯ ಒಂದು ಅನುಭವವನ್ನ ತರುವಂತ ಮಕ್ಕಳಾಗಿದ್ದಾರಾ ಅಂತ ಒಂದು ಸಂದರ್ಭಗಳಲ್ಲಿ ನೀವು ಇರ್ಬಹುದು. ಅಥವಾ ನಿಮಗೆ ವಿರುದ್ಧವಾಗಿ ಯಾವುದೋ ಒಂದು ಕೋರ್ಟ್ ಕೇಸ್ಗಳು, ಕೆಟ್ಟ ರಿಪೋರ್ಟ್ಗಳು, ಅನೇಕ ಕೆಟ್ಟ ಸುದ್ದಿಗಳು, ನಿಮ್ಮ ಕುರಿತು ಇಲ್ಲದೆ ಇರುವಂತ ಕೆಟ್ಟ ಸುದ್ದಿಗಳನ್ನ ಹಬ್ಬಿಸುವಂತ ಜನರ ಮಧ್ಯದಲ್ಲಿ ನೀವು ವಾಸಿಸ್ತಾ ಇರ್ಬೋದು. ಈ ಯಹೂದ್ಯರು ಸಹ ಅಂತ ಅನ್ಯ ಜನಗಳ ಮಧ್ಯದಲ್ಲಿ ವಾಸಿಸ್ತಾ ಇದ್ರು. ಅವ್ರನ್ನ ಹೇಗಾದ್ರೂ ಕೊಲ್ಬೇಕು, ಅವ್ರನ್ನ ಹೇಗಾದ್ರೂ ನಾಶ ಪಡಿಸ್ಬೇಕು, ಯಾಕಂದ್ರೆ ಅವ್ರು ಮುಂದುವರಿತಾ ಇದಾರೆ, ಅವ್ರು ಚೆನ್ನಾಗಿರ್ಬಾರ್ದು ಎಂಬುದಾಗಿ ಹೇಳಿ ಅವ್ರಿಗೆ ವಿರುದ್ಧವಾಗಿ ಒಳಸಂಚನ್ನ ರೂಪಿಸಿದಂತ ಜನರ ಮಧ್ಯದಲ್ಲಿ ಅವ್ರು ವಾಸಿಸ್ತಾ ಇದ್ರು. ಆದ್ರೆ ಅವರು ಒಂದು ಕಾರ್ಯವನ್ನ ಮಾಡಿದ್ರು ಪ್ರಿಯ ದೇವರ ಮಕ್ಳೇ, ಅವರು ಕರ್ತನನ್ನೇ ಆಶ್ರಯಿಸಿಕೊಂಡ್ರು ಎಂಬುದಾಗಿ ನಾವು ನೋಡ್ತೇವೆ. ಖಂಡಿತವಾಗಿ ಯಹೂದ್ಯರಿಗೆ ಈ ವಚನದಲ್ಲಿ ನಾವು ನೋಡ್ಬೇಕಾದ್ರೆ ಮಹಾ ಸಂತೋಷ ಉಂಟಾಯಿತು. ಸಂತೋಷ, ಹರ್ಷ, ಪ್ರ ಪ್ರಭಾವ, ತೇಜಸ್ಸುಗಳು ಉಳ್ಳವರಾದರು ಎಂಬುದಾಗಿ ನಾವು ನೋಡ್ತೇವೆ. ಯಹೂದ್ಯರಿಗೆ ಭಯಪಟ್ಟು ಬೇರೆಯವರೆಲ್ಲರೂ ಅವರ ಜೊತೆನೆ ಸೇರುವಂತವ್ರಾದ್ರು ಎಂಬುದಾಗಿ ನಾವು ನೋಡ್ತೇವೆ. ಹಾಗಾದ್ರೆ ಖಂಡಿತವಾಗಿ ಈ ನೀವ್ ಅನುಭವಿಸ್ತಾ ಇರುವಂತ ಈ ಕತ್ತಲೆ ಉಪಾಧಿಯಾದಂತ ಈ ಸನ್ನಿವೇಶಗಳು ಬದಲಾಗುತ್ತೆ. ಖಂಡಿತವಾಗಿ ನಿಮ್ಗೊಂದು ನಿರೀಕ್ಷೆ ಉಂಟು, ಖಂಡಿತವಾಗಿ ನಿಮ್ಗೊಂದು ಒಳ್ಳೆ ಕಾರ್ಯ ನಡೆಯುತ್ತೆ. ಅಯ್ಯ, ನಿಮ್ಮ ಜೀವಿತದಲ್ಲಿ ಸುತ್ತುವರೆದಿರುವಂತ ಎಲ್ಲಾ ಗೋಡೆಗಳು, ಕತ್ತಲೆ ಉಪಾಧಿಯಲ್ಲಿ ಸುತ್ತುವರೆದಿರುವಂತ ಗೋಡೆಗಳು ನಿಮ್ಮ ಜೀವಿತವನ್ನ ಕತ್ತಲಾಗಿ ಮಾಡಿದ, ಆದ್ರೆ ಆ ಗೋಡೆಗಳನ್ನ ಕೆಡವಿ ಒಂದು ಬೆಳಕು ನಿಮ್ಮ ಜೀವಿತದೊಳಗೆ ಪ್ರಕಾಶಿಸುವಂತೆ, ಆ ತೇಜಸ್ಸು ನಿಮ್ಮ ಜೀವಿತದೊಳಗೆ ಯಹೂದ್ಯರಿಗೆ ತೇಜಸ್ಸನ್ನ ಕೊಟ್ಟಂತ ಆ ದೇವರು, ಆ ಯೇಸು ನಿಮ್ಮ ಜೀವಿತಕ್ಕೂ ಆ ಬೆಳಕನ್ನ ಕೊಡಲು ಶಕ್ತನಾಗಿದ್ದಾರೆ. ಪ್ರಿಯ ದೇವರ ಮಕ್ಕಳೇ, ನೀವು ಈ ಕಷ್ಟವನ್ನ ಹಾದು ಹೋಗೇ ಹೋಗ್ತೀರಾ, ಇದ್ರಲ್ಲಿ ಒಂದ್ ನಿರೀಕ್ಷೆ ಇದೆ. ಧೈರ್ಯ ತೆಗೆದುಕೊಳ್ಳ್ರಿ, ಹೃದಯವನ್ನ ಗಟ್ಟಿ ಮಾಡ್ಕೊಳ್ರಿ, ಇದು ಸಹ ನೀವು ಹಾದು ಹೋಗ್ತೀರಾ. ಯಾಕಂದ್ರೆ ಖಂಡಿತವಾಗಿ ಜನರಿಗೆ ಸತ್ಯ ಅನ್ನೋದು ಗೊತ್ತೇ ಗೊತ್ತಾಗುತ್ತೆ. ಸತ್ಯ ಯಾವತ್ತೂ ಸೋಲೋದಿಲ್ಲ. ನೀವು ಸತ್ಯವಾಗಿ ನಡ್ಕೊಳ್ಳೋದಕ್ಕೆ ತೀರ್ಮಾನ ಮಾಡ್ರಿ. ಏನೇ ನಡೆದ್ರು ನೀವು ಸತ್ಯವಾಗಿ ನಡೆದುಕೊಳ್ಬೇಕಾದ್ರೆ ಸತ್ಯಗೆ ಸತ್ಯಕ್ಕೆ ಯಾವಾಗ್ಲೂ ಜಯ ಉಂಟು. ಯಾಕಂದ್ರೆ ಏಸು ಸತ್ಯದ ಪರವಾಗಿ ನಿಲ್ಲುವಂತ ದೇವರು. ಪ್ರತಿದಿನ ಇವತ್ತು ನಿಮ್ಮ ಜೀವಿತದಲ್ಲಿ ಏನೋ ಒಂಥರ ಜಿಗುಪ್ಸೆನ, ಡಿಪ್ರೆಷನ್ನ ಆ ಒಂದು ಕೋಟೆ ಕೆಡವಲ್ಪಡುತ್ತೆ ಪ್ರಿಯರೇ. ಯಾರಿಂದ? ನಿಮ್ಮ ಜೊತೆಯಲ್ಲಿ ಇರುವಂತ ಜೀವ ಸ್ವರೂಪನಾದ ಆ ದೇವರ ಪ್ರಸನ್ನತೆಯಿಂದ ಖಂಡಿತವಾಗಿ ನೀವು ಜಯವನ್ನ ಕಾಣುವವರಾಗಿದ್ದೀರಾ. ಕೀರ್ತನೆ ಮೂವತ್ತನೇ ಅಧ್ಯಾಯ ಐದನೇ ವಚನದಲ್ಲಿ ನಾವು ನೋಡ್ಬೇಕಾದ್ರೆ, ಸಂಜೆಯ ದುಃಖವೆಂಬುದು ಬಂದು ನಮ್ಮ ಬಲಿಯಲ್ಲಿ ಇಳಿದುಕೊಂಡರು ಮುಂಜಾನೆಯು ಹರ್ಷಧ್ವನಿಯು ಕೇಳಿಸಿಕೊಳ್ಳುವುದು. ಒಂದು ವೇಳೆ ಸಂಜೆ ನಿಮ್ಗೆ ದುಃಖನ, ಕತ್ತಲೆನ, ಮುಂಜಾನೆ ನಿಮಗೆ ಹರ್ಷಧ್ವನಿ. ಯಾವಾಗ ಹರ್ಷಧ್ವನಿ ಬರುತ್ತೆ ನಮಗ್ ಗೊತ್ತಿಲ್ಲ. ನಮ್ಮ ಸಮಯದಲ್ಲಿ ಒಂದು ವೇಳೆ ಬರ್ದೇ ಇರ್ಬೋದು, ಆದ್ರೆ ಬಂದೇ ಬರುತ್ತೆ. ಹರ್ಷಧ್ವನಿ ನಿಮಗ್ ಬರುತ್ತೆ. ನಿಮ್ಮ ಕೋಟೆಗಳು ಕೆಡವು ಕೆಡವಲ್ಪಡುತ್ತೆ. ದೇವರು ಆ ಕೋಟೆಗಳನ್ನ, ಗೋಡೆಗಳನ್ನ ಒಡೆಯುವಂತವರಾಗಿದ್ದಾರೆ. ಯಾವಾಗ? ಆ ಜೀವ ಸ್ವರೂಪನಾದ ಯೇಸುವಿನ ಪ್ರಸನ್ನತೆ ನಿಮ್ಮೊಂದಿಗೆ ಇದೆ ಎಂಬುದಾಗಿ ನೀವು ತಿಳಿದುಕೊಂಡು, ಅವ್ರು ನನ್ನ ಜೊತೆ ಇದ್ದಾರೆ ಎಂಬುದಾಗಿ ನೀವು ನಂಬುವಾಗ ಆ ಯೇಸು ನಿಮ್ಮ ಜೀವಿತದ ಗೋಡೆಗಳನ್ನ, ಕೋಟೆಗಳನ್ನ ಒಡೆದು ನಿಮ್ಮ ಜೀವಿತದಲ್ಲಿ ಬೆಳಕನ್ನ ಕೊಡುವಂತ ದೇವರಾಗಿದ್ದಾರೆ. ಅವರನ್ನೇ ದೃಷ್ಟಿಸ್ ನೋಡ್ರಿ, ಅವರನ್ನೇ ಹಿಡಿದುಕೊಳ್ಳ್ರಿ. ಅವರ ಪ್ರಸನ್ನತೆ ನಿಮ್ಮೊಂದಿಗೆ ಇದೆ ಎಂಬುದಾಗಿ ನೀವು ತಿಳಿದುಕೊಳ್ಳುವಾಗ ನಿಮ್ಗೆ ಖಂಡಿತವಾಗಿ ಒಂದು ಜಯ ಇದೆ ಪ್ರಿಯರೇ. ಪ್ರಾರ್ಥನೆ ಮಾಡೋಣ.
ಪ್ರಿಯ ಯೇಸುವೆ, ಈ ಒಂದು ಸಮಯದಲ್ಲಿ ರಾಜ ದೇವರೇ, ಈ ದೇವ ಸಂದೇಶವನ್ನು ವೀಕ್ಷಿಸ್ತಾ ಇರುವಂತ ಈ ಮಕ್ಕಳ ಜೀವಿತದಲ್ಲಿ ಕತ್ತಲೆ ಸ್ವಾಮಿ, ಕರ್ತನೆ ದುಃಖವೆಂಬುದು ಸ್ವಾಮಿ ಸಂಜೆಯಲ್ಲಿ ಅವರ ಸುತ್ತಲೂ ಕರ್ತನೆ ಆವರಿಸಿಕೊಂಡಿದ್ರು. ಮುಂಜಾನೆ ಒಂದು ಹರ್ಷ ಧ್ವನಿ, ಯಾವ ರೀತಿ ಯಹೂದ್ಯರಿಗೆ ಒಂದು ಹರ್ಷ, ಒಂದು ಉಲ್ಲಾಸ, ಒಂದು ಪ್ರಭಾವ, ತೇಜಸ್ಸು ಅವ್ರಿಗೆ ಕಾಣಿಸಿಕೊಳ್ತೋ ಕರ್ತನೆ, ಅವರ ಕರ್ತನೆ ಸ್ವಾಮಿ ಪರವಾಗಿ ನೀವು ಇಳಿದು ಬಂದ್ರು, ಅದೇ ರೀತಿ ಈ ಮಕ್ಕಳು ನಿಮ್ಮನ್ನ ಆತುಕೊಳ್ಳುವಾಗ, ತಮ್ಮ ನಂಬಿಕೆ ನಿಮ್ಮಲ್ಲಿಡುವಾಗ, ತಮ್ಮ ದೃಷ್ಟಿಯೆಲ್ಲ ನೀವು ಅವ್ರ ಜೊತೆ ಇದ್ದೀರಾ ಎಂಬುದಾಗಿ ಅವ್ರು ತಿಳಿದುಕೊಳ್ಳುವಾಗ ಸ್ವಾಮಿ ದೇವರೇ, ಅವರ ಜೀವಿತದ ಗೋಡೆಗಳನ್ನ ಕೆಡವಿ ಹಾಕಿ ಬೆಳಕು ಅವರ ಕುಟುಂಬಗಳಲ್ಲಿ, ಅವರ ಜೀವಿತಗಳಲ್ಲಿ ಪ್ರಕಾಶಿಸುವಂತೆ ನೀವು ಮಾಡೋದಕ್ಕಾಗಿ ಸ್ತೋತ್ರಪ್ಪ. ನೀವು ಆ ರೀತಿಯ ಅದ್ಭುತ ಮಾಡೋದಕ್ಕಾಗಿ ಸ್ತೋತ್ರ, ಸಾಕ್ಷಿಯನ್ನು ಉಂಟು ಮಾಡೋದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರ ಜೀವಿತದಲ್ಲಿ ಬೆಳಕಾಗಿ ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.